ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ, ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಮೊದಲನೇ ಸರ್ತಿ ನೋಡ್ತಾ ಇರೋರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತೇನಪ್ಪ ಅಂತಂದ್ರೆ, ನಾನು ನೋಡಿ ಎಷ್ಟೊತ್ತು ಅಡುಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಏನು ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಕೈ ನೋಡಿ ಎಷ್ಟು ಕೊಳೆ ಆಗಿದೆ. ತೆಂಗಿನ ಗರಿ ಕಿತ್ತಿಸಿದ್ವಿ ಸಾಯಂಕಾಲ, ಮೊನ್ನೆ ಸಾಯಂಕಾಲ ಬಂದುಬಿಟ್ಟು ತೆಂಗಿನಕಾಯಿ ಆಗಿದ್ವಲ್ಲ ಎಳನೀರು, ಅವರು ಮಾರೋರು ಏನೈತಿ ಬಂದುಬಿಟ್ಟು ಎಳನೀರು ತಮಗೆ ಬೇಕಾಗಿದ್ದು ತಾವು ಒಯ್ದರು. ಉಳ್ಕಿದ್ದು ಏನೈತಿ ಸ್ವಲ್ಪ ಮನೆಯಲ್ಲಿ ನಾವು ಉಳಿಸ್ಕೊಂಡಿದ್ದೀವಿ, ನಾವು ಕುಡಿದ್ರಾಯ್ತು ಅಂತೇಳ್ಬಿಟ್ಟು. ಈಗ ಗರಿ ಎಲ್ಲ ಜಾಸ್ತಿ ಬೆಳೆದಿದ್ವು ಅಂತ ಕಟ್ ಮಾಡಿದರು, ಅವರಿಗೆ ಹತ್ತಕ್ಕಾಗಲ್ಲ ಅಂತೇಳ್ಬಿಟ್ಟು ಕಟ್ ಮಾಡಿದರು. ಆ ಗರಿನ ನಾವು ಯಾವ ಗರಿನೂ ಒಂದು ಯಾವಾಗಲೂ ಅಷ್ಟೇ, ನಾವು ಗರಿ ಕಡಿದಾಗ ಅವನ್ನೆಲ್ಲ ಕಿತ್ಬಿಟ್ಟು ಪೊರ್ಕೆಗಳನ್ನು ಮಾಡ್ತೀವಿ. ಕಸ ಹುಡ್ಗೋದಕ್ಕೆ ತುಂಬಾ ಚೆನ್ನಾಗಾಗುತ್ತವು. ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲಿ ಮಾಡಿದ್ದು ಸ್ವಲ್ಪ ಚೆನ್ನಾಗಿರ್ತವು. ಅಂಗಡಿಯಿಂದ ತಂದಿದ್ದು ಒಂದು ವಾರ ಹದಿನೈದು ದಿವಸ ಬಡಿದ್ರೆ ಆಗಲೇ ಸೌದೋಗ್ಬಿಡ್ತಾವು, ಕಡ್ಡಿ ಎಲ್ಲ ಕಿತ್ಕೊಂಡ್ಬರ್ತಾವೆ. ಆದರೆ ನಾವು ಮನೆಯಲ್ಲಿ ಮಾಡಿದ್ದು ಸ್ವಲ್ಪ ಕಡ್ಡಿ ದಪ್ಪ ಇರ್ತಾವು. ಈಗ ನೋಡಿರಿ, ನಾನು ಈಗ ನಾಲ್ಕು ಒಂದು ಎಂಟು ಹತ್ತು ಗರಿ ಅದಾವು. ನಾನು ಅವನ್ನೆಲ್ಲ ಏನು ಮಾಡಕತ್ತೀನಿ, ಹಾಗೆ ಬಿಟ್ಟರೆ ಆಡು ತಿಂದೋಗುತ್ತಂತ ಈ ರೀತಿಯಾಗಿ ಫಸ್ಟು ತಪ್ಪಲ ಸಮೇತಗ ಈ ರೀತಿ ಕಿತ್ಕೊಳ್ತಾ ಇದ್ದೀನಿ. ಈ ರೀತಿ ಕಿತ್ತುಬಿಟ್ಟು ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ನಾವು ಖಾಲಿ ಇದ್ದಾಗ ಕಡ್ಡಿನ ಹಾಕ್ಕೋಬೋದು. ಈಗ ಇದನ್ನು ಒಂದು ಫುಲ್ ಗರಿನೇ ಹಂಗೆ ಇಟ್ಬಿಡೋಣಪ್ಪ ಅಂತಂದರೆ ಮಳೆ ಬಂದು ನೀರು ಬಿದ್ದು ಕೊಳ್ತೋಗುತ್ತೆ ಅದು ಒಣಗಿ. ಅದು ಅಲ್ಲದೆ ಆಡುಗಳು ಬಂದುಬಿಟ್ಟು ತಿಂದುಬಿಟ್ರೆ ಆ ಆ ಕಡ್ಡಿ ಏನಿರುತ್ತೆ ಉದ್ದ ಬರೋದಿಲ್ಲ, ನಡಕ ಮುರಿದು ಬಿಡ್ತಾವು, ಆಡುಗಳು ಬಂದು ಮುರಿದು ಬಿಡ್ತಾವು. ಹಾಗಾಗಿ ಅವು ಅರ್ಧ ಕಡ್ಡಿ ಆಗ್ತಾವೆ, ಕಸಬರ್ಗಿ ಉದ್ದ ಆಗಂಗಿಲ್ಲ, ಪೊರ್ಕೆಗಳು ಅರ್ಧ ಅರ್ಧ ಆಗಿಬಿಡ್ತಾವು. ಹಾಗಾಗಿ ಫಸ್ಟಿಗೆ ಈ ಥರ ಕಿತ್ಕೊಂಡು ಇಟ್ಕೊಂಡ್ಬಿಟ್ಟು ಆಮೇಲೆ ಇಲ್ಲಿ ನೋಡ್ರಿ ಕಡ್ಡಿ ತೆಗಿತಾ ಇದ್ದೀನಿ ನೋಡ್ರಿ. ಈ ರೀತಿಯಾಗಿ ಕಡ್ಡಿ ತಕ್ಕೊಂಡ್ರೆ ನಮ್ಗೆ ಉದ್ದನೆಗೆ ಬರ್ತಾವೆ ಕಡ್ಡಿ. ನಮ್ಗೆ ಯಾವ ಬೇಕಾದರೂ ಈ ರೀತಿ ಕಡ್ಡಿ ಕಿತ್ತಿ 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 ಅವನ್ನ ಬಿಸಿಲಿಗೆ ಒಣಗಿಸ್ಬೇಕು. ಕಡ್ಡಿಗಳನ್ನೆಲ್ಲವೂ ಒಂದು ಹಗ್ಗ ಕಟ್ಟಿಬಿಟ್ಟು ದಾರ ಕಟ್ಟಿ ಬಿಸಿಲಿಗೆ ಒಣಗಿಸ್ಬೇಕು. ಬಿಸಿಲಿಗೆ ಒಣಗಿದಾದಮೇಲೆ ನಾವು ನಮ್ಗೆ ಎಷ್ಟು ಕೈಯಲ್ಲಿ ಹಿಡಿ ಹಿಡಿತ ಎಷ್ಟಿರ್ತೋ ಅಷ್ಟು ಕಡ್ಡಿನ ತಗೊಂಡು ಒಂದೊಂದು ಪೊರಕೆನ ಮಾಡಬೇಕು. ನಾನು ಈ ರೀತಿ ಫಸ್ಟು ತಪ್ಪಲ ಸಮೇತಗೆ ಕಿತ್ತಿಡ್ತಾ ಇದ್ದೀನಿ. ಎಷ್ಟೊಂದು ಬಿದ್ದಾವು, ನನಗೂ ಮತ್ತೆ ಬಿಟ್ಟರೆ ಆಡು ತಿಂದು ಹಾಳು ಮಾಡುತ್ತೆ ಅಂತೇಳ್ಬಿಟ್ಟು ನಾನು ಕಿತ್ತಿಟ್ಟು ಹಿಂದ್ಗಡೆ ನೋಡಿ ನಾಲ್ಕು ಗರಿನ ಕಿತ್ತಿಟ್ಟಿದ್ದೀನಿ. ಇದು ಒಂದು ಮಾಡಕತ್ತೀನಿ. ಈಗ ಒಂದು ಗಿಡನ ಬೆಳೆಸಿದರೆ ಏನು ಉಪಯೋಗ ಇಲ್ಲ ಅಂತ ಅನ್ನೋಂಗಿಲ್ಲ ನೋಡಿ. ನೋಡಿ ತೆಂಗಿನ ಗಿಡ ನಮಗೆ ಎಷ್ಟು ಉಪಯೋಗ ಆಗಿದೆ ಅಂದರೆ, ಮನೆ ಮುಂದೆ ಬೆಳೆಸಿದ್ದು ಒಂದು ಹನ್ನೆರಡು ವರ್ಷ ಆಯಿತು ಇದು ಬೆಳೆಸಿ, ಒಂದು ಹನ್ನೆರಡು ಹದಿಮೂರು ವರ್ಷ ಆಗ್ತಾ ಬಂತು. ನಾವೀಗಾಗಲೇ ಈಗ ಒಂದು ಎರಡು ವರ್ಷದಿಂದನೇ ಕಾಯಿ ಕೊಟ್ಟಿದ್ದೀವಿ. ಎರಡು ವರ್ಷ ಆಯ್ತು ಈಗ ಕಾಯಿ ಕೊಡ್ತಾ ಬಂದು. ಇದು ಎಷ್ಟು ಉಪಯೋಗ ಅಂದರೆ ಎಳನೀರಿಗೂ ಮಾರ್ತೀವಿ, ಎಳನೀರಿಂದನೂ ದುಡ್ಡು ಬರುತ್ತೆ ನಮಗೆ. ಅದು ಒಣಗಿದರೆ ತೆಂಗಿನಕಾಯಿ ಆಗಿಬಿಟ್ಟು ಪೂಜೆಗೆಲ್ಲ ಹೊಡೆಯೋದಕ್ಕೂ ಕೂಡ ಉಪಯೋಗ ಆಗುತ್ತೆ. ಮತ್ತು ಇದ್ರ ಗರಿಯಿಂದ ನಾವು ಕಡ್ಡಿನ ಕಿತ್ಬಿಟ್ಟು ಪೊರಕೆಗಳನ್ನು ಮಾಡ್ತೀವಿ. ಮತ್ತು ಅದು ಉಳಿದಿರೋದು ಏನಿರುತ್ತೆ ಕಟ್ಟಿಗೆ, ಅದನ್ನು ಸಹ ಒಣಗಿಸ್ಬಿಟ್ಟು ಒಲೆ ಹಚ್ಚೋದಕ್ಕೆ ಉಪಯೋಗ ಮಾಡ್ತೀವಿ. ಒಂದು ಗಿಡ ಇಷ್ಟು ಉಪಯೋಗ ಮಾಡುತ್ತಾ, ಆದರೆ ಮನುಷ್ಯರಾದ ನಾವು ಏನು ಉಪಯೋಗ ಇದ್ದೀವಪ್ಪ ಅಂತ ಒಂದೊಂದು ಸರ್ತಿ ಅನಿಸುತ್ತೆ. ದಯವಿಟ್ಟು ಗಿ ನಿಮ್ಮ ಮನೆ ಹತ್ತಿರ ಜಾಗಗಳಿದ್ದರೆ ತೆಂಗಿನ ಗಿಡ, ಕರಿಬೇವಿನ ಗಿಡ, ಮಾವಿನ ಗಿಡ, ಈ ರೀತಿ ಯಾವುದಾದ್ರೂ ಉಪಯೋಗ ಆಗೋಂಥ ಒಂದು ಗಿಡಗಳನ್ನು ನಡೆಸಿ. ನಿಮ್ಗೆ ನೆರಳೂ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ತಂಪಾಗಿರುತ್ತೆ. ಹಾಗೆ ಎಳನೀರು ಕೂಡ ನೀವು ದುಡ್ಡು ಕೊಟ್ಟು ತರೋ ಹಾಗಿಲ್ಲ. ಒಂದೊಂದು ಎಳನೀರೂ ಎಪ್ಪತ್ತೆಂಬತ್ತು ರೂಪಾಯಿ ತನಕ ಇದ್ದಾವೆ. ಮನೆಯಲ್ಲೇ ಹಾಕಿದರೆ, ನಾವು ಬೆಳೆಸಿದರೆ ಅದು ಕೂಡ ದುಡ್ಡು ಕೊಟ್ಟು ತರೋದು ತಪ್ಪುತ್ತೆ. ಆರಾಮಿಲ್ಲ ಅಂದರೆ, ಹುಷಾರಿಲ್ಲ ಅಂದರೆ, ಒಟ್ಟು ಏನಾದರೂ ತುಂಬ ಬಿಸಿಲಿತ್ತು ಅಂದರೆ ಎಳ್ನೀರು ಕುಡಿಬೇಕಂದ್ರೆ ಮನೆ ಮುಂದೆಯೇ ಇರ್ತಾವೆ. ಯಾವಾಗ ಬೇಕಾದರೂ ಆವಾಗ ನಾವು ಕಿತ್ಕೊಂಡು ಕುಡಿಬೋದು. ತುಂಬಾ ಉಪಯೋಗ ಆಗುತ್ತೆ ಗಿಡಗಳು. ದಯವಿಟ್ಟು ಜಾಗ ಇದ್ದರೆ ನಿಮ್ಮ ಮನೆ ಹತ್ರ ಮುಂದೆ ಎಲ್ಲಾದರೂ ಜಾಗ ಇದ್ದರೆ ದಯವಿಟ್ಟು ಬೆಳೆಸ್ರಿ. ನಾನು ನೋಡಿರಿ ಬೆಳೆಸೀವಿ, ಈಗ ಕಾಯಿ ಕೊಡೋಕತ್ತಿ ಎರಡು ವರ್ಷ ಆಯಿತು. ತುಂಬಾ ನಮ್ಗೆ ಉಪಯೋಗ ಆಗೈತಿದು. ಆವಾಗೆಲ್ಲ ಇಂಜೆಕ್ಷನ್ ಮಾಡಿಸ್ತಿದ್ವಿ ಈ ಗಿಡಕ್ಕೆ. ಈಗ ಎಳ್ನೀರು ಕಿತ್ತೋರು ಇಂಜೆಕ್ಷನ್ ಮಾಡಿಸ್ಬೇಡಿ, ಏನೂ ಆಗಂಗಿಲ್ಲ, ಅವೆಲ್ಲ ಇಂಜೆಕ್ಷನ್ ಮಾಡಿಸಿದ್ರೆ ಬೇರು ಚೆನ್ನಾಗಿರಲ್ಲ, ಬೇಡ. ಅದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿನ ಅಷ್ಟೇ ಹಾಕೋಣ, ಎರೆ ಗೊಬ್ಬರ ಇದ್ದರೆ ಅದು ಒಂದಿಷ್ಟು ಹಾಕ್ರಿ ಅಂತೇಳ್ಬಿಟ್ಟು ಹೇಳಕತ್ತಿದ್ರು. ಅದಕ್ಕೆ ನಾವು ಉಪ್ಪು ಉದುರಿಸ್ತೀವಿ, ಅರ್ಶಿನ ಪುಡಿನೂ ಉದುರಿಸ್ತೀವಿ. ಅವಾಗವಾಗ ಒಡ್ಡು ಮಾಡಿ ಅದಕ್ಕೆಲ್ಲ ಮಣ್ಣು ಪಣ್ಣು ಕಸ ಅದು ಇದ್ದರೆ ತೆಗಿತಾ ಸ್ವಚ್ಛ ಮಾಡಿಟ್ಕೊಂಡೀವಿ ಗಿಡಗಳನ್ನು. ಇವತ್ತು ಕೆಲಸ ಇದೇ ಆಗ್ಬಿಟ್ಟೈತೆ ನೋಡ್ರಿ ನಂದು. ಇವತ್ತಿಗೆ ಮೂರು ದಿನ ಆಯಿತು ನಾನು ಈ ಕಡ್ಡಿ ತೆಗಿಯಕತ್ತಿ. ಈ ಕಡ್ಡಿ ತೆಗಿಯೋದು, ತಪ್ಪಲ ಎಲ್ಲಾದರೂ ಒಂದು ಕಡೆ ಹಾಕಿ ಬರೋದು, ಇದನ್ನು ಕೂಡ ಹಾಕೋದು, ಇದೇ ಆಗ್ಬಿಟ್ಟೈತಿ. ಬದ್ಲಿ ಕೆಲಸನೇ ಆಗ್ತಾಯಿಲ್ಲ. ಇವಾಗ ಈಗ ಮೂರು ದಿನ ಆಯ್ತು ಇದು. ಮೂರು ದಿನಕ್ಕೆ ಇವಾಗೆಲ್ಲ ಕಡ್ಡಿ ಎಲ್ಲ ಕಿತ್ಬಿಟ್ಟು ಹಗ್ಗ ಕಟ್ಟಿ ಒಣಗಿಸ್ಕೋದಕ್ಕೆ ಇಟ್ಟಿದ್ದೀನಿ. ಇದು ಇದರಿಂದ ಮತ್ತು ಈ ಗರಿಗಳಿಂದ ಮನೆ ಓಪ್ಲಿಂಗು, ಗೃಹ ಮತ್ತು ಗುಡಿ ದೇವಸ್ಥಾನಗಳ ಪೂಜೆಗಳಿದ್ದರೆ ಮತ್ತು ಮದುವೆ ಸಮಾರಂಭ ಇದ್ದರೆ ಈ ಗರಿನೆಲ್ಲ ಒಯ್ದುಬಿಟ್ಟು ಪೂ ನಿಂದ್ರಿಸ್ತಾರೆ ಮನೆ ಮುಂದೆ, ಚೆನ್ನಾಗಿ ಕಾಣಲಿ ಅಂತೇಳ್ಬಿಟ್ಟು. ಮತ್ತು ಆ ಮದುವೆನಲ್ಲಿ ಹಂದ್ರ ಕಟ್ತಾರಲ್ಲ, ಅದಕ್ಕೂ ಕೂಡ ಚೆನ್ನಾಗಿ ಉಪಯೋಗ ಕಟ್ಟಿರ್ತಾರೆ. ಹಂದ್ರ ಅಂದರೆ ಅಷ್ಟು ಚೆನ್ನಾಗಿ ಹೆಣೆದಿರ್ತಾರೆ ಅವರು, ಚೆನ್ನಾಗಿ ಹೆಣೆದಿರ್ತಾರೆ, ಅಷ್ಟು ಉಪಯೋಗಕ್ಕೆ ಬರುತ್ತೆ ನೋಡಿ. ಮದುವೆನಲ್ಲೂ ಇದು ಬೇಕೇ ಬೇಕು ಗರಿಗಳು. ಮದುವೆ ಗೃಹ ಪ್ರವೇಶ ಇದ್ದರೆ ಬೇಕೇ ಬೇಕು ಗರಿಗಳು, ಅಷ್ಟು ಉಪಯೋಗ ಆಗುತ್ತೆ.
ಎಷ್ಟು ಚಂದ ಎಣಿತಾರಂದರೆ ಇದರಲ್ಲೇ ಒಂದು ಏನೇನೋ ಸ ಎಲ್ಲದನ್ನು ಎಣೆಯೋದು ತೋರಿಸ್ತಾರೆ. ನಾನು ನೋಡಿದ್ದೀನಿ, ಬಟ್ ನಾನು ಟ್ರೈ ಮಾಡಿಲ್ಲ ಯಾವುದನ್ನು. ನನಗೆ ಇವು ಕೆಲಸನೂ ಇದ್ದವು, ಹಂಗಾಗಿ ನಾನು ಯಾವುದೂ ಟ್ರೈ ಮಾಡೋಕೆ ಹೋಗಿಲ್ಲ. ಒಟ್ಟಿನಲ್ಲಿ ಈ ಗಿಡ ಅಂತೂ ನಂಗೆ ಭಾಳ ಉಪಯೋಗ ಆಗೈತಿ. ನೀವು ಈ ಥರದ ಗಿಡಗಳನ್ನು ಬೆಳೆಸ್ರಿ, ಉಪಯೋಗ ಆಗೋಂಥದ್ದು. ಹಾಗೆ ತಂಪಾಗಿರುತ್ತೆ, ಮತ್ತು ನಮಗೆ ಅದರಿಂದ ದುಡ್ಡು ಕೂಡ ಬರುತ್ತೆ. ಕರಿಬೇವಿನ ಗಿಡ ಬೆಳೆಸಿದರೆ ಕರಿಬೇವು ಕೂಡ ಗಿಡ ದೊಡ್ಡದಾಗಿಂದ ಮಾರಕ್ಕೆ ನಾವು ಕರಿಬೇವನ್ನ ಕೊಟ್ಟರೆ ಅದು ಕೂಡ ಸಂಪಾದನೆ ಮಾಡೋಂಗಾಗತ್ತೆ. ಮಾವಿನಕಾಯಿ ಗಿಡ ಬೆಳೆಸಿದರೆ ಅದು ಕಾಯಿ ಬಂದಾಗ, ಹಣ್ಣು ಬಂದಾಗ ಅದು ಕೂಡ ನಾವು ಮಾರ್ಬೋದು. ಮತ್ತು ಮಾವಿನ ಎಲೆಗಳು ಪ್ರತಿಯೊಂದು ಪೂಜೆಗಳಲ್ಲೂ ಮಾವಿನ ಎಲೆಗಳನ್ನು ನಾವು ಉಪಯೋಗಿಸ್ತೀವಿ. ಏನೇ ಪೂಜೆ ಪುನಸ್ಕಾರ ಇರಲಿ, ದೇವಸ್ಥಾನದ್ದಿರಲಿ, ಗೃಹ ಪ್ರವೇಶ ಇರಲಿ, ಮದುವೆ ಇರಲಿ, ಮುಂಜಿ ಇರಲಿ, ಮಾವಿನ ಎಲೆಗಳನ್ನು ಬಾಗಿಲಿಗೆ ಕಟ್ಟೋದಕ್ಕೆ ನಾವು ಉಪಯೋಗ ಉಪಯೋಗಿಸ್ತೀವಿ. ಯೂಸ್ ಆಗೇ ಆಗುತ್ತೆ, ಯಾವುದು ವೇಸ್ಟ್ ಅಲ್ಲ ನೋಡಿರಿ ಫ್ರೆಂಡ್ಸ್. ಎಲ್ಲ ಗಿಡಗಳಲ್ಲಿರೋ ಕಾಯಿ ಆಗಿರ್ಬೋದು, ಹೂವು ಆಗಿರ್ಬೋದು, ಎಲೆ ಆಗಿರ್ಬೋದು, ಪ್ರತಿಯೊಂದು ಉಪಯೋಗ ಐತಿ. ಒಂದೊಂದು ಸರ್ತಿ ಏನು ಅನ್ಸತ್ತಂದ್ರೆ ಈ ಗಿಡಗಳ ಇಷ್ಟು ಉಪಯೋಗ ಅದಾವ, ಆದ್ರೆ ಮನುಷ್ಯರಾದ ನಾವು ಯಾರಿಗೆ ಉಪಯೋಗ ಅದೀವಿ, ನಾವು ಏನು ಮಾಡ್ತೀವಿ, ಏನಿಲ್ಲ ಅಂತೇಳಿ ಒಂದು ಸರ್ತಿ ದೊಡ್ಡ ಯೋಚನೆ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇರೋ ತನಕ ದುಡಿತೀವಿ, ಗಳಿಸ್ತೀವಿ, ಸಾಯೋವಾಗ ಎಲ್ಲದನ್ನು ಬಿಟ್ಟು ಹೋಗ್ತೀವಿ. ಅದಕ್ಕೆ ಹೇಳೋದು, ಇರೋವರೆಗಾದ್ರೂ ನಾಲ್ಕು ಜನಕ್ಕೆ ಉಪಕಾರ ಆಗೋ ರೀತಿಯಲ್ಲಿ ಬದುಕಿ ಯಾರಿಗಾದರೂ ನಾಲ್ಕು ಜನರಿಗೆ ಸಹಾಯ ಮಾಡಬೇಕು ಅಂತೇಳ್ಬಿಟ್ಟು ಹಿರಿಯರು ಹೇಳ್ತಾರೆ. ಮಣ್ಣಲ್ಲಿ ಸೇರೋ ಈ ದೇಹ ದೇಹಕ್ಕೆ ಎಲ್ಲದನ್ನು ಆಸ್ತಿ ಪಾಸ್ತಿ ಎಲ್ಲದನ್ನು ಸಂಪಾದನೆ ಮಾಡಿ ಕೂಡಿಟ್ಟು ಏನು ಪ್ರಯೋಜನ ಬಂತು? ನಮ್ಮಿಂದ ಏನಾಯಿತು? ಒಬ್ರಿಗಾದರೂ ಒಳ್ಳೆಯದಾಗಬೇಕಲ್ಲ. ಅದಕ್ಕೆ ಹೇಳೋದು, ನಾನು ಕೂಡ ಹಾಗಾಗೆ ನನ್ನ ಕೈಲಾದಷ್ಟು ಸಹಾಯನ ನಾನು ಮಾಡ್ತಾಯಿರ್ತೀನಿ. ನನ್ನ ಹತ್ರ ಬಟ್ಟೆ ಹೊಲಿಯೋಕೆ ಬರ್ತಾರಲ್ಲ, ಪಾಪ ಕೆಲವೊಬ್ಬರು ಬಡವ್ರು ಜನ್ರು ಇರ್ತಾರೆ. ಒಂದೊಂದು ಸರ್ತಿ ಬ್ಲೌಸಿಗೆಲ್ಲ ದುಡ್ಡು ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಕೊಟ್ಬಿಡ್ತೀನಿ, ಅವರು ಕೊಡೋದೇ ಇಲ್ಲ, ಹೋಗ್ಲಿ ಬಿಡು ಪಾಪ ಬಡವ್ರು ಅದಾರಲ್ಲ ಹೋಗ್ಲಿ ಬಿಡು ಅಂತ ಸುಮ್ಮನೆ ಬಿಟ್ಬಿಡ್ತೀನಿ. ಈ ರೀತಿಯಾಗಿ ನಾನು ಸ್ವಲ್ಪ ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿರ್ತೀನಿ. ಹಾಗೆ ಯಾರಾದರೂ ಕೇಳೋಕೆ ಬಂದಾಗ ಪೂರ ಕಷ್ಟ ಅನ್ನಿಸ್ತು, ಅವರು ಮಕ್ಕಳು ಏನಾದರೂ ಇದ್ದರು ಅಂದರೆ ನಾನು ಖಂಡಿತ ಸಹಾಯ ಮಾಡ್ತೀನಿ. ನನ್ನ ಕೈಲಿ ಹತ್ತು ರೂಪಾಯಿ ಆದರೆ ಹತ್ತು ರೂಪಾಯಿನೂ ಕೊಡ್ತೀನಿ, ಅಷ್ಟು ಸಹಾಯ ಮಾಡ್ತೀನಿ. ನೀವು ಕೂಡ ಈ ರೀತಿ ನಾಲ್ಕು ಜನರಿಗೆ ಸಹಾಯ ಮಾಡಿ ಅಂತ ಹೇಳ್ತೀನಿ. ನೋಡಿ, ಈ ಕಡ್ಡಿನೆಲ್ಲ ಈ ರೀತಿ ಕಟ್ಟಿಬಿಟ್ಟು ಬಿಸಿಲಿಗೆ ಒಣಗಿಸ್ಬೇಕು. ಬಿಸಿಲಿಗೆ ಒಣಗಿಸಿದಾದಮೇಲೆ ಅವೆಲ್ಲ ಕಡ್ಡಿ ಬಿರುಸಾಗ್ತವು. ಬಿರುಸಾದಮೇಲೆ ನಮ್ಮ ಕೈಗೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಹಿಡಿಯುತ್ತೋ ಅಷ್ಟನ್ನು ತಗೊಂಡು ಗಂಟು ಕಟ್ಟಿ ಕಸ ಬಳಿಯೋದಕ್ಕೆ ಇದನ್ನು ಉಪಯೋಗಿಸ್ಬೇಕು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಮನೆ ಮುಂದೆ ಜಾಗ ಇದ್ದರೆ ಯಾವುದಾದ್ರೂ ಒಂದು ಗಿಡಗಳನ್ನು ಬೆಳೆಸಿ ಬೆಳೆಸಿ ಅದರಿಂದ ತುಂಬ ಉಪಯೋಗ ಪಡ್ಕೊಳ್ತೀರಿ ನೀವು. ಈಗ ನೋಡಿ, ನಾನು ಮತ್ತೆ ಟೇಲ್ರಿಂಗಿಗೆ ಕೂತ್ಕೋಬೇಕು. ಬಟ್ಟೆಗೆ ಹೊಲಿಯೋದಿದೆ ಸ್ವಲ್ಪ. ನಂದು ಕೆಲಸ ಮಾಮೂಲಿ ಇದೇ ರೀತಿ ನಡೀತಾ ಇರುತ್ತೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಏನು ಮಾಡಿದ್ದೆ ಅಂತೇಳ್ಬಿಟ್ಟು ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.